ನಮಸ್ಕಾರ ವೀಕ್ಷಕರೇ, janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ದೋಭೃಯುಕ್ತಾಂ ಚತುರ್ಭಿಃ ಸ್ಫಟಿಕಮಯಿಮಕ್ಷಮಾಲಾ ದದಾನಾಂ ಹಸ್ತೇನೈಕೇನ ಪದ್ಮಂ ಶಿವಮಚಿತಲುಕಂ ಪುಸ್ತಕಂ ಚಾಪರೇಣ ಭಾಸಾ ಕುಂದೇಂದು ಶಂಖಸ್ಫಟಿಕಮಣಿನಿಭಾಂ ಭಾಸಮಾನಾ ಸಮಾನಾ.
ಪೂರ್ಣಿಮಾ ಸಂದೀಪ್ ರವರು ತಮ್ಮ ಶಿಷ್ಯರಿಗೆ ಸಮಗ್ರ ಯೋಗ ಶಿಕ್ಷಣ ಪದ್ಧತಿಯನ್ನು ರೂಪಿಸಿ ಅದನ್ನೇ ಕಲಿಸುತ್ತಿರುವುದು ಕೂಡ ಒಂದು ವಿಶೇಷ ಸಂಗತಿಯಾಗಿದೆ. ಇವರ ಈ ಎಲ್ಲಾ ಸಾಧನೆಗಳನ್ನು ಗುರುತಿಸಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರು ಹಾಗೂ ಉತ್ತಿಷ್ಠ ಭಾರತ ಪ್ರತಿಷ್ಠಾನದ ಸಂಯುಕ್ತಾಶ್ರಯದಲ್ಲಿ ವರಕವಿ ದ ರಾ ಬೇಂದ್ರೆ ಅವರ ಈ ಒಂದು ವಿಚಾರ ಸಂಕಿರಣದ ಸುಸಂದರ್ಭದಲ್ಲಿ ಕರುನಾಡ ಕೌಸ್ತುಭ ಪ್ರಶಸ್ತಿ ಪ್ರದಾನವನ್ನು ಮಾಡುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಶ್ರೀಮತಿ ವಿದುಷಿ ಸ್ವರ್ಣಲತಾ ಶಾಸ್ತ್ರಿಯವರು 1987ರಲ್ಲಿ ಸತೀಶ್ ಎಸ್ ಜಿ ಮತ್ತು ಮಂಜುಳಾ ಎಚ್ ಎಸ್ ದಂಪತಿಗಳ ಸುಪುತ್ರಿಯಾಗಿ ಜನಿಸಿರುವ ಇವರು ಭಾರತದ ಶಾಸ್ತ್ರೀಯ ನೃತ್ಯವಾದ ಭರತನಾಟ್ಯ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಹಾಗೂ ಅಷ್ಟಾಂಗ ವಿನ್ಯಾಸ ಯೋಗದಲ್ಲಿ ಪರಿಣಿತರಾಗಿರುತ್ತಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಯುವ ಚೇತನ ಪುರಸ್ಕಾರವನ್ನು ಪಡೆದಿರುತ್ತಾರೆ. ಮುದ್ರಾ ಡ್ಯಾನ್ಸ್ ಮತ್ತು ಯೋಗ ಶಾಲೆ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ವಿದ್ಯಾರ್ಥಿಗಳಿಗೆ ನೃತ್ಯ, ಶಾಸ್ತ್ರೀಯ ಸಂಗೀತ, ಯೋಗಾಭ್ಯಾಸಗಳ ತರಬೇತಿಯನ್ನು ನೀಡುತ್ತಾ ಬರುತ್ತಿದ್ದಾರೆ. ಇವರ ಈ ಎಲ್ಲಾ ಸಾಧನೆಗಳನ್ನು ಗುರುತಿಸಿ ಕರುನಾಡ ಕೌಸ್ತುಭ ಪ್ರಶಸ್ತಿಯನ್ನು ಇದೀಗ ಪ್ರದಾನ ಮಾಡಲಾಗುತ್ತಿದೆ.
ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಉಪಾಧ್ಯಕ್ಷರಾದ ನನ್ನ ಸ್ನೇಹಿತರಾದ ಅನಂತರವರೇ ಮತ್ತು ಉತ್ತಿಷ್ಠ ಭಾರತ ಪ್ರತಿಷ್ಠಾನ ಕಾರ್ಯದರ್ಶಿಗಳಾದ ನಾಗೇಂದ್ರ ಬಾಬುರವರೇ ಮತ್ತು ಎಲ್ಲ ಸಾಹಿತ್ಯ ಪ್ರೇಮಿಗಳೇ, ಬಂಧುಗಳೇ.
ಅವರನ್ನು ಗುರುತಿಸಿ ಹಿಡಿದು ಅವರಿಗೆಲ್ಲ ಅರಿವಿನ ಕಾರ್ಯಕ್ರಮವನ್ನು ಮಾಡಿ ಬೀದಿಯಲ್ಲೂ ಒಬ್ಬರು ತಿರುಗದ ಹಾಗೆ ಮಾಡಿದರು. ಬಹಳ ಮುಖ್ಯವಾಗಿ ಅವರಿಂದಲೇ ರೋಗ ಹರಡ್ತಾ ಇರ್ತಂತ. ಅವರಿಗೆ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸವನ್ನು ಕೊಡಿಸುವುದರ ಮೂಲಕ ಅದೊಂದು ದೊಡ್ಡ ಸಾಧನೆ. ಅದು ಏನು ಏಡ್ಸ್ ರೋಗ ಬಂದಿತ್ತು ಅದನ್ನು ನಿಯಂತ್ರಿಸುವಂಥ ಕೆಲಸವನ್ನು ಪ್ರತಿ ಆಸ್ಪತ್ರೆಯಲ್ಲೂ ಅರಿವಿನ ಕಾರ್ಯಕ್ರಮ ಗಂಡಸರಿಗೆ, ಹೆಂಗಸರಿಗೆ ಎಲ್ಲರಿಗೂ ಇದು ಬಂದರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಅರಿವು ಮೂಡಿಸೋದ್ರ ಮೂಲಕ ಅನೇಕ ಪ್ರಾಣಗಳು ಉಳ್ಕೊಂಡು ನಮ್ಮ ನಾಡಿನ ಮರ್ಯಾದೆ ಉಳಿಯಿತು.
ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಬೇರೆ ಬೇರೆ ಆಫ್ರಿಕಾ ಖಂಡಗಳಲ್ಲೆಲ್ಲ ರಸ್ತೆಗಳಲ್ಲಿ ಹಣಗಳ ರಾಶಿ ಬೀಳ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಅವರು ಮಾಡಿದಂಥ ಕೆಲಸವನ್ನು ಯಾರು ಗುರುತಿಸಲೇ ಇಲ್ಲ. ಅವರಿಗೆ ಭಾರತ ರತ್ನ ಪ್ರಶಸ್ತಿ ಬರಬೇಕಾಗಿತ್ತು ಆ ಸಂದರ್ಭದಲ್ಲಿ. ಆದರೆ ನಮ್ಮೆಲ್ಲರ ಸೌಭಾಗ್ಯ, ಅವರನ್ನು ಸರ್ಕಾರ ಶಾಸಕರನ್ನಾಗಿ ಆಯ್ಕೆ ಮಾಡಿದೆ. ಅತ್ಯಂತ ಹೆಚ್ಚು ಮತಗಳನ್ನು ಪಡೆದು ಒಬ್ಬ ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಮಾಡಿದಂಥ ವೈದ್ಯರು ಶಾಸಕರಾಗಿ ಕರ್ನಾಟಕದಲ್ಲಿ ಆಯ್ಕೆ ಆಗಿದ್ದು ಮೊದಲನೇ ಬಾರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಒಂದು ದಾಖಲೆ. ಅವರು ನಿವೃತ್ತಿಯಾದ ನಂತರ ಮತ್ತೊಂದು ಕಾರ್ಯ ಏನು ಮಾಡಿದ್ರು ಅಂದರೆ, ಅವರೇ ಒಂದು ಉಚಿತವಾದ ಆಸ್ಪತ್ರೆಯನ್ನು ಎಲ್ಲಿ ತೆರೆದ್ರು ಅಂತಂದರೆ ಕ್ಯಾತ್ಮಾನಹಳ್ಳಿ ಮತ್ತು ಉದಯಗಿರಿಯ ಮಧ್ಯದಲ್ಲಿ. ಅತ್ಯಂತ ಕಡುಬಡವರು ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ಪ್ರದೇಶದಲ್ಲಿ ತೆರೆದು ಉಚಿತವಾಗಿ ಆರೋಗ್ಯವನ್ನು ನೀಡೋದ್ರ ಮೂಲಕ, ಜನಸಂಖ್ಯೆ ನಿಯಂತ್ರಣವನ್ನು ನಿಯಂತ್ರಿಸುವ ಮೂಲಕ ದೊಡ್ಡ ಹಾದಿಯನ್ನು ಸರ್ಕಾರಕ್ಕೆ ಹಾಕಿಕೊಟ್ರು. ಅವರು ಈ ಸಂದರ್ಭದಲ್ಲಿ ಹೆಚ್ಚು ಮಾತನಾಡುವ ಸಂದರ್ಭ ಇದಲ್ಲ. ಹಾಗಾಗಿ.
ಸಾಹಿತ್ಯ ಕ್ಷೇತ್ರಕ್ಕೆ ಅವರ ಕೊಡುಗೆ ಅಪಾರವಾದದ್ದು. ನಿಸ್ವಾರ್ಥ ಬದುಕು, ಸ್ವಾರ್ಥ ಏನೂ ಇಲ್ಲ. ಅವರೇನಾದರೂ ಆಸೆ ಪಟ್ಟಿದ್ರೆ ರಾಜಕೀಯಕ್ಕೆ ಹೋಗ್ಬೋದಾಗಿತ್ತು, ಹೋಗಲಿಲ್ಲ. ಇಲ್ಲ ಅವ್ರ ಕ್ಷೇತ್ರವಾದಂಥ ಚಿಕ್ಕಮಗಳೂರಿನಲ್ಲೇ ಸಾಕಷ್ಟು ಅವ್ರದ್ದು ಎಸ್ಟೇಟ್ ಎಲ್ಲ ಇತ್ತು, ಅದನ್ನು ಅಭಿವೃದ್ಧಿ ಮಾಡ್ಬೋದಾಗಿತ್ತು, ಅಲ್ಲೂ ಬರಲಿಲ್ಲ. ಕೇವಲ ಹಣ, ಏನು ತಪ್ಪು ತಪ್ಪು ತಿಳ್ಕೊಬೇಡಿ, ಪ್ರೀತಿಗೆ ಪ್ರೇಮಕ್ಕೆ ಅವರು ಜೀವನವನ್ನೇ ಮುಡುಪಾಗಿಟ್ಟು ತಮ್ಮ ಶ್ರೀಮತಿಯವ್ರಿಗೋಸ್ಕರ ಮೈಸೂರು ಬಂದು ಸೆಟ್ಲಾದರು. ತಪ್ಪು ಆಗಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಡಾಕ್ಟರ್ ಅನಸೂಯ ಅಂತ ಅವ್ರು ಮೈಸೂರಿನವರೇ, ಸಹೋದರಿ ನಮ್ಮ ಜೊತೆಯಲ್ಲೇ ಓದಿ, ನಾವೆಲ್ಲ ಒಬ್ಬರು ಒಟ್ಟಿಗೆ ಕ್ಲಾಸ್ಮೇಟ್, ನಾವೆಲ್ಲ ಒಟ್ಟಿಗೆ ಇದ್ದೆವು. ಅವರನ್ನು ವಿವಾಹ ಆಗಿ ಮೈಸೂರಲ್ಲೇ ಸೆಟ್ಲಾಗಿಬಿಟ್ರು. ಸೆಟ್ಲಾಗಿ ಬೇಕಾದರೆ ರಾಜಕೀಯಕ್ಕೆ ಹೋಗ್ಬೋದಾಗಿತ್ತು, ಕಾಂಟ್ರಾಕ್ಟ್ ಮಾಡ್ಬೋದಾಗಿತ್ತು, ಇನ್ನೆಲ್ಲ ಮಾಡ್ಬೋದಾಗಿತ್ತು. ಏನು ಮೂರು ಕಾಸು ಉತ್ಪತ್ತಿ ಇಲ್ಲ. ಸಾಹಿತ್ಯ ಕ್ಷೇತ್ರಕ್ಕೆ ತನ್ನನ್ನು ತೊಡಗಿಸ್ಕೊಳ್ಳೋದು ಅಲ್ಲದೆ ಸಾಹಿತ್ಯ ಕ್ಷೇತ್ರ ತಮ್ಗೆ ಗೊತ್ತೇ ಇದೆ, ಎಲ್ಲವನ್ನು ತ್ಯಾಗ ಮಾಡಬೇಕೇ ಹೊರತು ಅಲ್ಲಿ ಏನೂ ಇಲ್ಲ. ಆದರೆ ಅಂಥ ಬದುಕನ್ನು ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ನಿಮ್ಮ ಸೇವೆ, ಕನ್ನಡಮ್ಮನ ಸೇವೆ ನೀವು ಮಾಡ್ತಾ ಇರೋದಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಆದರೂ ಕೂಡ ನಿಮ್ಮ ಸೇವೆಗೆ, ನಿಮ್ಮ ಪ್ರಾಮಾಣಿಕತೆಗೆ, ನಿಮ್ಮ ಸಜ್ಜನಿಕೆಗೆ, ನಿಮ್ಮ ಸ್ವಾರ್ಥ ರಹಿತ ಜೀವಕ್ಕೆ ನಾವು ಚಿರಋಣಿಯಾಗಿದ್ದೇವೆ.
ಅಂತ ಹೇಳೋದು. ಆದರೆ ಇವತ್ತಿನ ದಾರಾ ಬೇಂದ್ರೆಯವ್ರ ಬಗ್ಗೆ ನಾವು ಮಾಡ್ತಕ್ಕಂಥದ್ದು, ಅವರ ಬಗ್ಗೆ ಜಾಸ್ತಿ ಡೀಟೇಲಾಗಿ ಹೋಗೋದಿಲ್ಲ. ಅದಕ್ಕಿಂತ ಮುಂಚೆ ಪ್ರಾರ್ಥನೆ ಮಾಡಿದಂಥ ಶಾಂಭವಮೂರ್ತಿ ಅವ್ರಿಗೆ ನಾನು ಧನ್ಯವಾದಗಳು. ಎಲ್ಲ ಪ್ರಾರ್ಥನೆ ಮಾಡಿದರು. ದಾರಾ ಬೇಂದ್ರೆಯವ್ರ ಬಗ್ಗೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆರವರು ಜನವರಿ 31, 1896ರಲ್ಲಿ ಜನಿಸ್ತಾರೆ. ತಂದೆ ರಾಮಚಂದ್ರ ಬೇಂದ್ರೆಯವರು, ತಾಯಿ ಅಂಬಿಬಾಯಿ. ಬಹುಶಃ ಅಂಬಿಕಾತನಯ ದತ್ತ ಅಂತ ಹೇಳ್ತೀವಲ್ಲ ನಾವು, ತಾಯಿ ಹೆಸರು ಇಟ್ಕೊಂಡೇ ಅವ್ರು ಮಾಡಿದ್ದಾರೆ ಅಂತ ಕಾಣ್ತದೆ, ಅಂಬಿ. ಬೇಂದ್ರೆಯವರು 11ನೇ ವರ್ಷದಲ್ಲೇ ತಂದೆ ಕಳ್ಕೊಂಡು ತೀರ್ಕೊಳ್ತಾರೆ. ಇವತ್ತು ರಾಷ್ಟ್ರಕವಿಯಾಗಿದ್ದವರು ಇಷ್ಟು ಸಾಧನೆ ಆಗ್ಬೇಕಾದ್ರೆ ಲೆಕ್ಕ ಹಾಕೊಳ್ಳಿ. 11ನೇ ವರ್ಷದಲ್ಲೇ ಅವ್ರ ತಂದೆ ಕಳ್ಕೊಂಡಿದ್ದು ಕೂಡ ಅವ್ರ ಸಾಧನೆ ಎಷ್ಟರ ಮಟ್ಟಿಗೆ ಸಾಧನೆ ಆಗಿದೆ ಅಂತ. ಮತ್ತು ಪುಣೆಯಲ್ಲಿ BA ಪದವಿ ಪಡ್ಕೋತಾರೆ. ಆಮೇಲೆ ಅಧ್ಯಾಪಕ ವೃತ್ತಿಯನ್ನು ಪ್ರಾರಂಭ ಮಾಡ್ತಾರೆ. ಇದನ್ನು ಅವರು ಡೀಟೇಲಾಗಿ ಅವರು ಮಾತಾಡ್ತಾರೆ, ಅದ್ರ ಬಗ್ಗೆ ನಾವು ಮಾತಾಡ್ತಾ ಹೋಗೋದಿಲ್ಲ. 1919ರಲ್ಲಿ ಶ್ರೀಮತಿ ಲಕ್ಷ್ಮೀಬಾಯಿಯವರು ವಿವಾಹ ಆಗುತ್ತೆ, ದಾಂಪತ್ಯ ಜೀವನ ಮಾಡ್ತಾರೆ. ಅವರ ಹವ್ಯಾಸ ಕತೆ, ಕವಿತೆ, ನಾಟಕ, ವಿಮರ್ಶೆ ಇವುಗಳೆಲ್ಲ ಅವರ ಹವ್ಯಾಸ. ಹೆಚ್ಚಾಗಿ ಯಾವುದನ್ನು ಕುರಿತು ಅವರು ಬರೆದಿದ್ದಾರೆ ಅಂತ ಹೇಳಿದ್ರೆ ಪ್ರೇಮ, ಸ್ವಾತಂತ್ರ್ಯ, ಸಾಮಾಜಿಕ ನ್ಯಾಯ, ಇದರ ಬಗ್ಗೆ ಅವರೆಲ್ಲ ಲೇಖನಗಳು ಸಂಕ್ಷಿಪ್ತವಾಗಿರ್ಬೇಕಾದ್ರೆ ಪ್ರೇಮ, ಸ್ವಾತಂತ್ರ್ಯ ಮತ್ತು ಸಾಮಾಜಿಕ ನ್ಯಾಯ. ಅದರಲ್ಲಿ ಪ್ರಮುಖ ಕೃತಿಗಳು ನಾಲ್ಕು ತಂತಿ, ನಾಲ್ಕು ತಂತಿ, ನಾಲ್ಕು ಅಂದರೆ ನಾಲ್ಕು, ನಾಲ್ಕು ಅಥವಾ ನಾಲ್ಕು, ಬಹುಶಃ ಅದರ ಅರ್ಥ ಏನು ಅಂತ ಕಾಣ್ತದೆ. ನಾಲ್ಕು.
ನಾನು ನೀನು ಆನು ತಾನು.
Thank you.
ಸಂಯುಕ್ತಾಶ್ರಯದಲ್ಲಿ ವರಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ನಾನು ನೀನು ಆನು ತಾನು ವೈಚಾರಿಕ ಬದುಕು ಎಂಬ ವಿಷಯಾಧಾರಿತ ಕಾರ್ಯಕ್ರಮ ಈ ಸಭಾಂಗಣದಲ್ಲಿ ಇವತ್ತು ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನ ಮಾಡಲಿಕ್ಕೆ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ನಮ್ಮ ಹಿತೈಷಿಗಳು, ಮಾರ್ಗದರ್ಶಿಗಳು ಆದಂತಹ ಡಾಕ್ಟರ್ ಡಿ ತಿಮ್ಮಯ್ಯ ಸರ್ ಅವರೇ, ಒಂದು ವಿಷಾದ ಇದೆ. ಯೂನಿವರ್ಸಿಟಿಯ ಪ್ರೊಫೆಸರ್ಗಳ ಆದಿಯಾಗಿ, ಕನ್ನಡ ಪ್ರೊಫೆಸರ್ಗಳ ಆದಿಯಾಗಿ ಬಹುಪಾಲು ಕನ್ನಡದ ಉಪನ್ಯಾಸಕರೇ ಅವರನ್ನ ದಾರಾ ಬೇಂದ್ರೆ, ದಾರಾ ಬೇಂದ್ರೆ ಅಂತ ಕರೀತಾರಲ್ಲ, ನನಗದು ಅರ್ಥವೇ ಆಗಲ್ಲ ಏನು ಅಂತ.
ಅದು ಧಾ ಧಾ ಆಗ್ಬೇಕು ಸರ್, ಮಹಾಪ್ರಾಣ ಧಾ ಆಗ್ಬೇಕದು. ಅದನ್ನೂ ಹೇಳಲ್ಲ ಹೋಗ್ಲಿ ಕಡೆಗೆ. ಕುವೆಂಪು ನಗರದಲ್ಲಿ ಕುವೆಂಪು ಅವರದ್ದು ಒಂದು ಸ್ಟ್ಯಾಚ್ಯೂ ಇದೆ, ಅದು ಹಿಂದ್ಗಡೆ ದರಾ ಬೇಂದ್ರೆ ವೃತ್ತ ರಸ್ತೆ ಅಂತ ಬರ್ಕೊಂಡಿದ್ದಾರೆ ಅರಳಿ ಮರದ ಹತ್ರ. ಅದನ್ನ ಬರ್ದಾಗ ಮಹಾನಗರ ಪಾಲಿಕೆಯವರು ದಾರಾ ಬೇಂದ್ರೆ ರಸ್ತೆ ಅಂತ ಬರ್ದಿದ್ರು. ಆಮೇಲೆ ಯಾರೋ ಒಂದಷ್ಟು ಜನ ಕನ್ನಡ ಎರಡನ್ನೂ ಸೇರಿಸಿ ಮಾತಾಡಬೇಕು ಅಂತ ಹೇಳಿದ್ರೆ ಕರಿಯ ಕನ್ನಡಿಯೊಳಗೆ ಇಂಬುಗೊಳಿಸಿದಂತೆ ಅಂತ ನನ್ನ ಭಾವನೆ. ಕರಿ ಅಂದ್ರೆ ಆನೆ, ಆನೆಯನ್ನ ಕನ್ನಡಿ ಒಳಗಡೆ ತೋರಿಸ್ಬಿಟ್ರೆ ಕನ್ನಡಿ ಒಳಗಡೆ ಆನೆ ಕನ್ನಡಿ ಅಷ್ಟೇ ಚಿಕ್ಕ ಕಾಣಿಸುತ್ತ, ಆದ್ರೆ ಆನೆ ಗಾತ್ರ ಬೇರೆ ಇದೆ. ಕರಿಯ ಕನ್ನಡಿಯೊಳಗೆ ಇಂಬುಗೊಳಿಸಿದಂತಾಗುತ್ತದೆ ನನ್ನ ಪರಿಸ್ಥಿತಿ. ಆದರೂ ನನಗೆ ನೀಡಿರುವ ಸಮಯದ ಇತಿಮಿತಿಗಳಲ್ಲಿ ನಾನು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಬದುಕನ್ನ ಮೊದಲು ಹೇಳಿ ಬರಹವನ್ನ ನಂತರ ಹೇಳ್ತೇನೆ. ಆ ಬರಹ ಏನಿದೆ ಅಂತ ಹೇಳಿದ್ರೆ ಅದು ತುಂಬಾ ಸ್ವಾರಸ್ಯಕರವಾಗಿದೆ, ಆಮೇಲೆ ಹೇಳ್ತೇನೆ. ನನಗೆ ಗೊತ್ತಿತ್ತು ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರು ಏನೇನ್ ಪಟ್ಟಿ ಮಾಡ್ಕೊಂಡು ಬರ್ಬೋದು ಅಂತ ನಾನು ಊಹಿಸಿದ್ದೆ. ಹಾಗಾಗಿ ನಾನು ಏನೇನು ಸಿದ್ಧತೆ ಮಾಡ್ಕೊಂಡ್ ಬಂದಿದ್ದೀನಿ, ಅವ್ರು ಹೇಳಿದ ಒಂದು ಪಾಯಿಂಟು ಇಲ್ಲಿಲ್ಲ. ಹಾಗಾಗಿ ಚರವಿಂದ ಚರವಣ ಆಗಲಾರದು ಎಂಬ ಒಂದು ಆಶ್ವಾಸನೆ ಮತ್ತು ಪ್ರಮಾಣವನ್ನು ನಾನು ಮಾಡ್ತಾ ವಿಚಾರಕ್ಕೆ ಬರ್ತೇನೆ. ನಿಮಗೆ ಗೊತ್ತಿರಲಿ, ನಾವೆಲ್ಲರೂ ಇಷ್ಟು ಮಾತಾಡ್ತೀವಲ್ಲ, ಸ್ವಾಮೀಜಿ ಒಬ್ರು ಹೇಳ್ತಿದ್ರು, ಇಡೀ ಜಗತ್ತಿನಲ್ಲಿ ಸಂತರು ಅಂತ ಹೇಳಿದ್ರೆ ಇಬ್ಬರೇ ಇರೋದು, ಸತ್ಯ ಮತ್ತು ಶಾಂತಿ ಅಂತ. ಇಡೀ ಜಗತ್ತಿನಲ್ಲಿ ಸಂತರು ಅಂತ ಹೇಳಿದ್ರೆ ಇಬ್ಬರೇ ಇರೋದು, ಸತ್ಯ ಮತ್ತು ಶಾಂತಿ. ಅದನ್ನ ಎಲ್ಲರೂ ಇಷ್ಟಪಡ್ತಾರೆ, ಎಲ್ಲರೂ ಗೌರವಿಸ್ತಾರೆ. ಆದ್ರೆ ಮನೇಲಿ ಮಾತ್ರ ಇರೋದಕ್ಕೆ ಯಾರು ಬಿಡೋದಿಲ್ಲ. ಎಲ್ಲರಿಗೂ ಪುಸ್ತಕದ ಬಗ್ಗೆ ಮಾತಾಡ್ತೀವಿ, ಪುಸ್ತಕದ ವಿಚಾರಗಳನ್ನ ಚರ್ಚೆ ಮಾಡ್ತೀವಿ. ಪುಸ್ತಕವನ್ನ ಕಾಲಿಗೆ ತಾಕಿದರೆ ಪುಸ್ತಕ ಸರಸ್ವತಿಯನ್ನ ತುಳಿದೆ ಎಂಬ ಭಾವನೆಯಿಂದ ನಮಸ್ಕರಿಸುವ ದೇಶ ನಮ್ದೊಂದೇ. ಪುಸ್ತಕಕ್ಕೆ ಏನಾದ್ರು ಕಾಲ್ ತಾಕ್ಬಿಟ್ರೆ ಅಯ್ಯಯ್ಯೋ ಅಪಮಾನವಾಯಿತು ಅಂತ ನಮಸ್ಕಾರ ಮಾಡ್ಕೊಳ್ತಕ್ಕಂಥ ದೇಶ ನಮ್ದೊಂದೇ. ಅಂತ ದೇಶದಲ್ಲಿ ಮನೆಯಲ್ಲಿ ಪುಸ್ತಕಗಳನ್ನ ಯಾರು ಎಷ್ಟು ಜನ ಇಟ್ಕೊಂಡಿದೀವಿ ಅಂತ ನಾವು ಆತ್ಮವಿಮರ್ಶೆ ಮಾಡ್ಕೋಬೇಕು. ನಿಮ್ಗೆ ಗೊತ್ತಿರಲಿ, ದರಾ ಬೇಂದ್ರೆ ಅವರ ಮನೆಯಲ್ಲಿ 16,000ಕ್ಕೂ ಅಧಿಕ ಪುಸ್ತಕಗಳಿದ್ವು. ಸ್ವತಃ ಗ್ರಂಥಾಲಯವನ್ನ ಸ್ಥಾಪನೆ ಮಾಡ್ಕೊಂಡಿದ್ರು ದರಾ ಬೇಂದ್ರೆ ಅವರು. 16,000ಕ್ಕೂ ಅಧಿಕ ಕೃತಿಗಳನ್ನ ಅವರು ಅವರ ಮನೆಯಲ್ಲಿ ಇಟ್ಕೊಂಡಿದ್ರು ಅಂತ ಹೇಳಿದ್ರೆ ಅವರ ಸಾಹಿತ್ಯ ಪ್ರೀತಿ, ಪುಸ್ತಕ ಪ್ರೀತಿ ಎಷ್ಟಿತ್ತು ಅಂತ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಇವತ್ತು. ಒಂದು, ಅವರ ಬದುಕಿನ ಬಗ್ಗೆ ನಾನು ಮಾತಾಡ್ತಾ ಮಾತಾಡ್ತಾ ಸರ್ ಅವಾಗ್ಲೇ ಹೇಳಿದ್ರು, ನಾವು ಅವರನ್ನ ವರಕವಿ ಅಂತ ಕರಿತೀವಿ. ಕರ್ನಾಟಕಕ್ಕೆ ಒಬ್ಬರೇ, ಕರ್ನಾಟಕಕ್ಕೆ ವರನಟ ಡಾಕ್ಟರ್ ರಾಜ್ಕುಮಾರ್, ಕರ್ನಾಟಕಕ್ಕೆ ಒಬ್ಬರೇ ವರಕವಿ ದರಾ ಬೇಂದ್ರೆ.
ಅದು ಅನ್ವರ್ಥ, ಅದು ಅಷ್ಟೇ. ನೀವು ವರನಟ ಅಂದ್ರೆ ಡಾಕ್ಟರ್ ರಾಜ್ಕುಮಾರೇ, ವರಕವಿ ಅಂತ ಹೇಳಿದ್ರೆ ದ ರಾ ಬೇಂದ್ರೆ ಅವರು, ಅದನ್ನ ಬಿಟ್ಟು ಬೇರೆ ಯಾವುದೂ ಇಲ್ಲ. ಯಾಕೆ ಅಂತ ನಾನು ಹೇಳುವ ವಿಚಾರಗಳಿಂದ ನಿಮಗೆ ಮುಂದೆ ಅದು ಗೊತ್ತಾಗ್ತಾ ಹೋಗುತ್ತೆ. ಅವರ ಕಾವ್ಯ ನಾಮ ಏನಿತ್ತು ಅದು ಅಂಬಿಕಾ ತನಯ ದತ್ತ ಅಂತ. ಯಾಕೆಂದ್ರೆ ಅವ್ರ ತಾಯಿ ಹೆಸರು ಅಂಬಿಕೆ ಅಂಬವೆ ಅಂತ. ಅಂಬಿಕಾ ತನಯ ದತ್ತ ಅಂತಾನೆ ಹೆಸರಿಟ್ಕೊಂಡು ಅವರು ವರಕವಿ ಆಗ್ತಾ ಹೋಗ್ತಾರೆ. ಯಾವ ರೀತಿ ಅವರು ವರಕವಿ ಆಗ್ತಾ ಹೋಗ್ತಾರೆ ಅನ್ನೋದಕ್ಕಿಂತ ಮುಂಚೆ ಅವರ ಬದುಕು ಹೇಗಿತ್ತು ಅಂತ ನಾನು ನಿಮ್ಗೆ ಹೇಳ್ಬೇಕು. ಯಾಕೆ ಅಂದ್ರೆ ನಾನು ಮೇಷ್ಟ್ರಲ್ಲ, ಪ್ರಿನ್ಸಿಪಾಲ್ ಆಗ್ಬಿಟ್ರು ಹಂಗೆ ಹಿಂಗೆ ಅಂತ. ಪ್ರಿನ್ಸಿಪಾಲ್ ಆಗೋಕ್ಕಿಂತ ಮುಂಚೆ ನಾನು ಮೇಷ್ಟ್ರು. ನಾನು ಇವತ್ತು ಮೇಷ್ಟ್ರಾಗಿರೋದಕ್ಕೆ ಇಷ್ಟಪಡ್ತೀನಿ. ಒಂದು ತರಗತಿಗೆ ಹೋದ್ರೆ ನಾನು ಪ್ರಿನ್ಸಿಪಾಲ್ ಅನ್ನೋದನ್ನೇ ಮರೆತು ಬಿಡ್ತೀನಿ. ನಾನು ಮೇಷ್ಟ್ರಾಗೋದಕ್ಕೆ ಯಾಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೀವು ಮಕ್ಕಳ ಜೊತೆ ನೀವು ಮಾತಾಡ್ತಾ ಮಾತಾಡ್ತಾ ನಾವು ಮಕ್ಕಳಾಗಿಯೇ ಬಿಡಬೇಕು. ನಾವು ಮಕ್ಕಳ ಜೊತೆ ಮಾತಾಡ್ತಾ ಮಾತಾಡ್ತಾ ಮಕ್ಕಳಾಗುವ ಪರಿಪಾಟಲೆ ಇದೆಯಲ್ಲ, ವಿಚಾರ ಇಷ್ಟೇ. ಈಗ ನನ್ನ ವಿಷಯವನ್ನ ಕೆಲವು ಮಕ್ಕಳು ಇಷ್ಟಪಡೋದಿಲ್ಲ ಅಂತ ಹೇಳಿದ್ರೆ ಅದನ್ನ ನಾವು ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಮಕ್ಕಳಿಗೆ ಮೊದಲು ನಾನು ಇಷ್ಟವಾಗಿಲ್ಲ ಅಂತ. ಯಾವುದೋ ಒಂದು ಸಬ್ಜೆಕ್ಟ್ ನನಗೆ ಇಷ್ಟ ಆಗಿಲ್ಲ ಅಂದ್ರೆ ಆ ಸಬ್ಜೆಕ್ಟ್ ನ ಟೀಚ್ ಮಾಡುವ ಮೇಷ್ಟ್ರು ನನಗೆ ಇಷ್ಟ ಆಗಿಲ್ಲ, ಹಂಗಾಗಿ ನಾನು ಅವರ ಪಾಠವನ್ನು ಅವರ ಸಬ್ಜೆಕ್ಟ್ ಅನ್ನು ನಾನು ಇಷ್ಟಪಡೋದಿಲ್ಲ ಅನ್ನೋ ಮನೋಧೋರಣೆ ಮಕ್ಕಳಿಗೆ ಸಾಮಾನ್ಯವಾಗಿ ಬರ್ತದೆ. ಯಾಕೆ ಅಂದ್ರೆ ನಾನು ಮೇಷ್ಟ್ರಾಗಕ್ಕಿಂತ ಮುಂಚೆ ವಿದ್ಯಾರ್ಥಿ ಆಗಿದ್ದವನು. ನಾನು ಸುಮಾರು ಜನ ಮೇಷ್ಟ್ರುಗಳನ್ನ ಇಷ್ಟಪಡ್ತಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಸಬ್ಜೆಕ್ಟ್ ಇಷ್ಟ ಇಲ್ಲ. ಯಾಕೆ ಅಂದ್ರೆ ಅವರು ನನಗೆ ಇಷ್ಟ ಇರಲಿಲ್ಲ. ನಾನು ಮೊದಲು ದ ರಾ ಬೇಂದ್ರೆ ಅವರ ಕಾವ್ಯವನ್ನ ಹೇಳೋದಕ್ಕಿಂತ ಮುಂಚೆ ಅವರ ಬದುಕನ್ನ ಹೇಳಿ, ದ ರಾ ಬೇಂದ್ರೆ ಅವರ ಬದುಕು ನಿಮ್ಗೆ ಇಷ್ಟ ಆಗುವಂತೆ ಮಾಡಿದ್ರೆ ಅವರ ಕಾವ್ಯವನ್ನ ಕಿವಿ ಕೊಟ್ಟು ಕೇಳ್ತೀರಿ, ಯಾರೋ ಎದ್ದೋದೋ ತರ ನೀವು ಯಾರು ಎದ್ದೋಗಲ್ಲ ಅಂತ ನಾನಾದ್ರೂ ಭಾವಿಸ್ತೀನಿ. ವಿಚಾರ ಇಷ್ಟೇ. ಬೇಂದ್ರೆ ಅವರು ಹೀಗೆ ಕೂತಿರ್ತಕ್ಕಂಥ ಸಂದರ್ಭಕ್ಕೆ ಯಾವುದೋ ಒಂದು ಮ್ಯೂಸಿಕ್ ಕಂಪನಿಯವರು ಬರ್ತಾರಂತೆ. ಅವರನ್ನ ಧಾರವಾಡದ ಅಜ್ಜ ಅಂತಾನೆ ಕರೀತಾರೆ, ಧಾರವಾಡದ ಅಜ್ಜ ಅಂತಾನೆ ಕರೆಯೋದು. ಅಜ್ಜಾರೇ, ನೀವು ಬರ್ದಿರ್ತಕ್ಕಂಥ ಕಾವ್ಯಗಳನ್ನ ನಮಗ್ ಕೊಡ್ರಿ, ನಾವು ಅದನ್ನ ಹಾಡು ಮಾಡ್ತೇವು, ಹಾಡು ಮಾಡಿ ಬಹಳ ಹಿಟ್ ಮಾಡ್ತೇವು, ನಿಮ್ಗೆ ಇಷ್ಟು ಇಷ್ಟು ದುಡ್ಡು ಬರ್ತೈತಿ ಅಂತ ಹೇಳ್ತಾರೆ. ಮಂಗ್ಯಾನ ಮಗನ, ನನ್ನನ್ನು ದುಡ್ಡು ಕೊಟ್ಟು ಶ್ರೀಮಂತನ್ ಮಾಡಕ್ ಬಂದೀನಿ, ನನಗೆ ದುಡ್ಡು ಕೊಟ್ಟು ನೀ ನನ್ನ ಶ್ರೀಮಂತನ್ ಮಾಡಕ್ ಬಂದಿಲ್ಲ, ನನ್ನ ಮೈ ಮ್ಯಾಲಿನ ಚರ್ಮ ಹೊದ್ಕೊಂಡಾಗ ನನ್ನ ಹತ್ರ ಬಡತನ ಐತಲ್ಲ, ನನ್ನ ಬಡತನ ಕಿತ್ಕೊಳಕ್ ಬಂದಿದ್ದೀನಿ ಅಂತ ಬೈತಾರೆ. ನನ್ನ ಮೈ ಮೇಲೆ ಚರ್ಮ ಯಾವ ರೀತಿ ಇದೆ ಆ ರೀತಿ ನನ್ನ ಹತ್ರ ಬಡತನ ಇದೆ. ನನ್ನಲ್ಲಿರುವ ಬಡತನವನ್ನ ನೀನು ಕಿತ್ಕೊಳಕ್ ಬಂದಿದ್ಯಾ ಅಂದ್ರೆ ನನ್ನ ಚರ್ಮವನ್ನೇ ಕಿತ್ಕೊಳಕ್ ಬಂದಿದೀಯಾ, ಹಾಗಾಗಿ ನನಗೆ ಸಿರಿವಂತಿಕೆ ಬೇಡ ಅಂತ ಹೇಳಿ ಅವನ್ನ ಆಚೆ ಕಳಿಸ್ತಾರೆ ಬೇಂದ್ರೆಯವರು. ಇಂತಹ ಮನೋದ ಬಡತನವನ್ನು ಅತಿಯಾಗಿ ಪ್ರೀತಿಸುವ ವ್ಯಕ್ತಿ ನಮ್ಗೆ ಯಾರಾದ್ರೂ ನೋಡಿ. ಇಷ್ಟು ಬೇಕಿದ್ದರೆ ಮತ್ತಷ್ಟು ಬೇಕೆಂಬ ಆಸೆ, ಮತ್ತಷ್ಟು ಬೇಕಿದ್ದರೆ ಮಗದಷ್ಟು ಬೇಕೆಂಬ ಆಸೆ, ಮಗದಷ್ಟು ಸಿಕ್ಕರು ಇನ್ನಷ್ಟು ಬೇಕೆಂಬ ಆಸೆ, ಎಲ್ಲರೂ ಆಸೆ ಬರುತ್ತಾರೆ ಈ ಜಗತ್ತಿನಲ್ಲಿ.
ನಮ್ಗೆ ಅವಶ್ಯಕತೆ ಇದ್ದಷ್ಟಕ್ಕೆ ನಾವು ಯಾವತ್ತೂ ದುಡಿಯಲ್ಲ, ಬಹಳ ಆಸೆ ಪಡ್ತಾ ಇರ್ತೀವಿ. ಆದ್ರೆ ಬೇಂದ್ರೆ ಅವರನ್ನ ನೋಡಿ ನಂಗೆ ಆಶ್ಚರ್ಯ ಆಗುತ್ತೆ. ಬಡತನ ಕಿತ್ಕೊಂಡು ತಿಂತಾ ಇರ್ತದೆ, ಆದ್ರೂ ಬಡತನವನ್ನು ಅತಿ ಹೆಚ್ಚಾಗಿ ಪ್ರೀತಿಸ್ತಾರೆ ಅವರು. ಬಡತನವನ್ನ ನನ್ನಿಂದ ಕಿತ್ಕೊಳ್ಬೇಡ ಅನ್ನೋ ಮಾತನ್ನ ಅವನಿಗೆ ಹೇಳ್ತಾರೆ ಅಂತ ಹೇಳಿದ್ರೆ ಅವರ ಮನೋಧೋರಣೆ ಯಾವ ರೀತಿ ಇತ್ತು ಅಂತ ನಾವು ಅರ್ಥ ಮಾಡ್ಕೊಂಡು ಸುಮ್ಮನೆ ಹಂಗೆ ಯೋಚನೆ ಮಾಡ್ತಾರೆ. ಬೇಂದ್ರೆ ಅಜ್ಜ ಅವರು ಅವರ ಬಡತನದ ವಿಚಾರಗಳು, ಬಿರು ಬಿಸಿಲು ಧಾರವಾಡ, ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಚಪ್ಪಲಿ ಗೂಟ ಕಿತ್ತೋಗ್ಬಿಡುತ್ತಂತೆ. ಚಪ್ಪಲಿ ಗೂಟ ಕಿತ್ತೋಯ್ತು, ಕಾಲ್ನ ಎಳ್ಕೊಂಡು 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 ಚಮ್ಮಾರ ಒಬ್ಬ ಕೂತಿರ್ತಾನೆ, ಅವನ ಹತ್ರ ಹೋಗ್ತಾರೆ. ಅಜಾರೆ ಬರ್ರಿ ಅಜಾರೆ ಅಂತ ಕರೀತಾನೆ. ಚಪ್ಪಲಿ ಕಿತ್ತೋಗೈತಲೆ, ಎರಡು ಹೊಲಿಗೆ ಹಾಕ ಅಂತಂತಾರೆ. ಎರಡು ಹೊಲಿಗೆ ಹಾಕಕ್ಕೆ ಅಂತ ತಗೊಂಡವ ಏನ್ ಮಾಡ್ತಾನೆ, ಅಪ್ಪರೇ ನಿಮ್ ಚಪ್ಪಲಿ ಬಾಳ ಬಾಯಿ ಬಿಟ್ಟೈತ್ರಿ ಅಂತಾನೆ. ಸಿಕ್ಕಾಪಟ್ಟೆ ಹೊಲಿಗೆ ಹಾಕ್ಬಿಟ್ಟಿರ್ತಾನೆ, ಆಗ್ಲೇ ಅವನೇ ಹಾಕಿರ್ತಾನೆ, ಎಲ್ಲೂ ಜಾಗ ಇಲ್ಲಪ್ಪ ಹಾಕೋದಕ್ಕೆ ಅಂತಾರೆ. ಎಲ್ಲೋ ಒಂದ್ ನೋಡಿ ಹಾಕಲೆ ಅಂತಾರೆ. ಆಯ್ತು ಅಪ್ಪರೇ, ಹಾಕೋದು ಬಹಳ ಕಷ್ಟ ಐತಿ ಅಂತೇಳಿ ಹೊಸ ಚಪ್ಪಲಿ ಇಟ್ಬಿಡ್ತಾನವ. ಲೇ ಮಂಗ್ಯಾನ ಮಗನ, ನನ್ನ ಹತ್ರ ರೊಕ್ಕಿಲ್ಲಲೇ ಹೊಸ ಜೋಡ್ಕೊಂಡು ಹಾಕೊಳ್ಳೋದಿಕ್ಕ, ಅದನ್ನ ಹೊಲಿಗೆ ಮಾಡ್ಕೊಡು ಅಂತಾರೆ. ಇಲ್ಲ ಅಜ್ಜರೇ, ನಾನು ಇದನ್ನ ಹೊಲಿಗೆ ಮಾಡ್ಕೊಡ್ತೀನಿ, ಅಲ್ಲಿ ಮಟ್ಟ ಈ ಚಪ್ಪಲಿ ಹಾಕೊಂಡು ನಿಂದ್ರಿ, ನೆಲ ಸುಡ್ತೈತಿ ಅಂತ. ಬರೀ ಕಾಲಲ್ಲಿ ನಿಂದ್ರಿ ನೆಲದ ಮೇಲೆ, ನೆಲ ಸುಡ್ತೈತಿ, ಈ ಜೋಡ್ನ ಹಾಕೊಂಡು ನಿಂದ್ರಿ, ಅಲ್ಲಿ ಮಠ ನಾನು ನಿನ್ ಚಪ್ಪಲಿ ಹೊಲಿತೀನಿ ಎನ್ನುವಾಗ ಬೇಂದ್ರೆ ಅವರು ತಮ್ಮ ಕೈಲಿದ್ದ ಛತ್ರಿಯನ್ನ ತೆಗೆದು ಬರಿ ಮೈಲಿ ಕೂತಿದ್ದ ಚಮ್ಮಾರನ ಮೇಲೆ ನೆರಳು ಬೀಳಲಿ ಅಂತ ಹೇಳ್ತಾರೆ. ಇದು ಮಾನವತ್ವ ಅಲ್ವೇ ಇದು? ಬರಿ ಮೈಲಿ ಆ ಬಿರುಬಿಸಿಲಿನಲ್ಲಿ ಕೂತಿದ್ದಂತಹ ಚಮ್ಮಾರ ಅವನಲ್ಲಿ ಇರ್ತಕ್ಕಂಥ ಮಾನವೀಯತೆಯ ನನ್ನಲ್ಲಿ ಬರ್ಲಿಲ್ವಲ್ಲ ಅಂತ ಹೇಳಿ ಬೇಂದ್ರೆಯವರು ಛತ್ರಿಯನ್ನ ತೆಗೆದು ಅವನ ಮೇಲೆ ಹಿಡಿತಾರೆ, ನೆರಳು ಬರಲಿ, ನೀನು ಬೇನೆಯಿಂದ ಬೇಯ್ತಾ ಇದೀಯಪ್ಪ, ನನ್ನಷ್ಟು ಸಂಕಟ ನೀನು, ಹೌದಾ, ನನಗಿಂತ ಸಂಕಟ ಜಾಸ್ತಿ ಇದೆ ಅಂತ ಹೇಳಿ ಮಮ್ಮಲ ಮರುಗ್ತಾರಂತೆ. ಇದು ಬೇಂದ್ರೆಯವರ ವಿಚಾರಗಳು. ಚಾರುತಂತ್ರಿಯ ಚರಣ ಚರಣದ ಗನಗಣಿತ ಚತುರ್ರಸ್ವನ ಹತವೋ ಹಿತವೋ ಆ ಅನಾಹತ ಮಿತಿಗೆ ಮಿತಿ ಇತಿ ನನ್ನ ಬೆನ್ನಿ ನಾನಿಗೆ ಜನನ ನಾನಿಗೆ ಮನನವೇ ಸಹಿತಸ್ತನ ನಾನು ನೀನಿನ ನಾನು ನೀನಿನ ಈ ನೀ ನಾನಿಗೆ ಬೇನೆ ಏನೋ ಜಾಣಿನ. ಇದೇ ನಾಲ್ಕು ತಂತಿ. ಈ ಇಡೀ ಪದ್ಯವನ್ನ ನೀವು ಆ ಒಂದು ಕೃತಿಯನ್ನು ತಗೊಂಡು ಓದಿ, ಇಡೀ ಪದ್ಯವನ್ನ ನಾಲ್ಕು ರೀತಿಯ ವಿಂಗಡಣೆ ಮಾಡಿದ್ದಾರೆ. 1, 2, 3, 4 ಅಂತ ಮಾಡ್ಕೊಂಡಿದ್ದಾರೆ. ಮೊದಲನೇದು ನಾನು, ಎರಡನೇದು ನೀನು, ಮೂರನೇದು ನಾನು, ನಾಲ್ಕನೇದು ತಾನು. ಇದು ಭಗವಂತ ಶ್ರುತಿ ಮಾಡಿಟ್ಟ ವೀಣೆ. ಬದುಕು ನುಡಿಸ್ತಾ ಇರಬೇಕು ಅದನ್ನ. ನಾಲ್ಕು ತಂತಿಗಳು ಇವು, ನಾನು, ನೀನು, ಆನು, ತಾನು. ಅದನ್ನ ಯಾವ ರೀತಿ ಪರಿಭಾವಿಸ್ತಾರೆ ಅಂತ ಹೇಳಿದ್ರೆ, ನಾನು ಎಂದರೆ ಈ ಜಗತ್ತಿನಲ್ಲಿ ಜಡ ಜಗತ್ತಿನಲ್ಲಿ ಗಂಡು, ನೀನು ಎಂದರೆ ಹೆಣ್ಣು, ನಾನು ಮತ್ತು ನೀನು ಎರಡರ ಸಮ್ಮಿಲನದಿಂದ ಹುಟ್ಟಿದ್ದು ಕೂಸು.
ನಾನು, ನೀನು ಎರಡರ ಸಮ್ಮಿಲನದಿಂದ ಹುಟ್ಟಿದ್ದು ಕೂಸು. ಈ ಕೂಸು ಅಂತಂದ್ರೆ ಏನು? ಸೃಷ್ಟಿ. ನಾನು ಸೃಷ್ಟಿಸಿಕೊಂಡಂತಹ ಜಗತ್ತು. ಕೊನೆಗೆ ತಾನು ಅಂತ ಹೇಳಿದ್ರೆ ಸೃಷ್ಟಿಕರ್ತ. ಈ ಸೃಷ್ಟಿಯ ಸೃಷ್ಟಿಕರ್ತ ಇದನ್ನಲ್ಲ, ಅವ ದೇವರು. ಇದನ್ನ ನಾವೇನಂತ ಕರಿತೀವಿ? ದೈವ ಚೈತನ್ಯ ಅಂತ ಕರಿತೀವಿ. ನಾನು, ನೀನು, ಆನು, ತಾನು. ಇನ್ನೊಂದು ರೀತಿಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ನಾನು ಅಂದರೆ ಆತ್ಮ, ನೀನು ಎಂದರೆ ಪ್ರಕೃತಿ, ಆನು ಎಂದರೆ ಸೃಷ್ಟಿ, ತಾನು ಎಂದರೆ ದೈವ ಚೈತನ್ಯ. ಇನ್ನೊಂದು ವಿಚಾರ ಹೇಳ್ತಾರೆ.